ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯಂದು ನಮ್ಮ ಮನೆಯಲ್ಲಿ ಶ್ರೀ ತುಳಸಿ ಮಾತೆಯ ಪೂಜೆಯನ್ನು ಮಾಡುತ್ತಿದ್ದೇವೆ. ಮೊದಲಿಗೆ ಬೆಟ್ಟನೆಲ್ಲಿಕಾಯಿ ಗಿಡವನ್ನು ನೆಟ್ಟಿ ತುಳಸಿಗೆ ಬಾಳೆಕಂಬ, ಮಾವಿನ ಸೊಪ್ಪು, ಹೂಗಳಿಂದ ಅಲಂಕಾರ ಮಾಡಿದ್ದೇವೆ. ಹಾಗೂ ಹಣ್ಣು ಇಕ್ಕಿ ನೈವೇದ್ಯ ಇಕ್ಕಿ ರೆಡಿ ಮಾಡಿಕೊಂಡಿದ್ದೇವೆ. ಈಗ ಪೂಜೆ ಶುರು ಆಗುತ್ತದೆ. ಮೊದಲಿಗೆ ದೀಪವನ್ನು ಹಚ್ಚುವುದರ ಮೂಲಕ ಪೂಜೆ ಪ್ರಾರಂಭ ಮಾಡುತ್ತಿದ್ದೇವೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಮಮ ಶತ್ರುಬುದ್ಧಿ ದೀಪಂ ಜ್ಯೋತಿ ನಮಸ್ತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ದೀಪ ಜ್ಯೋತಿ ಜನಾರ್ದನ್ ದೀಪೋ ಮೇ ಹರತಿ ಪಾಪಾನಿ ಸರ್ವ ಸಂಧ್ಯಾ ದೀಪ ನಮಸ್ತುತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ತದ್ಮಹಿ ವಿಷ್ಣುಪತ್ನಿ ತದಿಮಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ದಾಸವಾಳ, ಕೆಂಪು ದಾಸವಾಳ ನಮ್ಮನೆದೆ ಹೂವು, ಅರ್ಶಿನದ್ದು ಕೂಡ ನೋಡಿ ಎಷ್ಟು ಅಗಲವಾಗಿ ಬಿಟ್ಟಿದೆ. ನಮ್ಮನೆಯ ಬೃಂದಾವನ. ಸೊ ಯಾರ್ಯಾರ ಮನೆಯಲ್ಲೆಲ್ಲ ಇಂದು ತುಳಸಿ ಪೂಜೆ ಮಾಡ್ತಿದ್ದೀರಾ, ಹೇಗೆಲ್ಲ ಸಂಭ್ರಮಾಚರಣೆ ಮಾಡ್ತಿದ್ದೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಪುಟ್ಟ ತುಳಸಿ ಗಿಡ, ಕೃಷ್ಣ ತುಳಸಿ ಹಾಗೂ ಶ್ರೀ ತುಳಸಿ. ಕೃಷ್ಣ ತುಳಸಿ ಕೃಷ್ಣಂದು, ಕಪ್ಪು ತುಳಸಿ, ಶ್ರೀ ತುಳಸಿ ತುಳಸಿ ಗಿಡದ್ದು. ಸೊ ಇಂದು ವಿವಾಹ ಕೂಡ ಮಾಡ್ತಾರೆ ತುಳಸಿಗೂ ಶ್ರೀಕೃಷ್ಣನಿಗೂ. ಈಗ ಹೂ ಕಡ್ಡಿ ಆರತಿ ಆಗಿದೆ, ಗಂಧದ ಕಡ್ಡಿದು. ಈಗ ಧೂಪಾರತಿ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ಇವರೇ ಪೂಜೆ ಮಾಡ್ತಾ ಇರೋದು, ಪುರೋಹಿತರು ಗಣೇಶ ಅಂತ. ಈಗ ಸಾಂಬ್ರಾಣಿ ಹಾಕ್ತಿದ್ದಾರೆ. ಈಗ ಧೂಪಾರತಿ, ಈಗ ಧೂಪಾರತಿ ತುಳಸಿ ಮಾತೆಗೆ. ನಮ್ಮ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೆ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮ ಸಂಪ್ರದಾಯಿನಿ.
ಈಗ ತೆಂಗಿನಕಾಯಿ ಒಡಿಬೇಕು. ಈಗ ತೆಂಗಿನಕಾಯಿ ಸಮರ್ಪಣೆ. ಈಗ ಮಹಾಮಂಗಳಾರತಿ ತುಳಸಿ ಮಾತೆಗೆ. ಮೊದಲಿಗೆ ವಿಷ್ಣುವನ್ನ ಪ್ರಾರ್ಥನೆ ಮಾಡಬೇಕು. ವಾಂಛಿತಂ ಕುರು ಮೇ ದೇವ ದುಷ್ಕೃತಂತ ವಿನಾಶಾಯ ಪೂಜಾನಾಂ ಗೃಹಾಣಾಂ ಭಗವಾನ್ ದಾಮೋದರ ನಮೋಸ್ತುತೆ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮತ್ತ ಮತನ್ ಭೂತೆ ತುಳಸಿತ್ವ ನಮಾಮ್ಯಹಂ. ಅಜ್ಞಾನ ತಿಮಿರಧ್ವಂಸಿಂ ತೇನ ಕೇಶವ ಪ್ರಸೀದ ಸುಮುಖೋ ಭೂತ್ವಾ ಜ್ಞಾನದೃಷಿ ಪದೋದ್ಭವ. ಈಗ ತುಳಸಿ ಮಂತ್ರ. ನಮಸ್ತೇಷು ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪ್ರ ಪ್ರದಾನಿ ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮದ್ದಪನ ಭೂತೆ ತುಳಸಿತ್ವ ನಮಾಮ್ಯಹಂ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಾಚ್ಚ ತುಳಸಿತ್ವಾಂ ನಮಾಮ್ಯಹಂ. ಅಂತ ಪ್ರಾರ್ಥನೆ ಕೂಡ ಮಾಡ್ಕೋಬೋದು ತುಳಸಿ ಮಂತ್ರ. ಯಾ ದುಷ್ಟಾಂ ನಿಖಿಲಗ್ಗ ಸಂಗ ಶಮನಿ ಸ್ಪಶ್ ಸ್ಫುಟ್ವ ವಪುಹ ಪಾವನಿ ರೋಗಾಣಾಂ ಮ ಪಿ ವಂದಿತ ನಿರಸ್ ನಿರಸನಿ ಸಿಕ್ತತ್ವಂ ತಕ್ರಾಸಿನಿ ಪ್ರತ್ಯಾಸಕ್ತಿ ವಿದಾಯಿನಿ ಭಗವ ಭಗವತ ಕೃಷ್ಣಸ್ಯ ಸಂರೋಹಿತ ನ್ಯಸ್ತ ತಚ್ಚರಣೆ ವಿಮುಕ್ತ ವಿಮುಕ್ತಿ ಫಲದ ತಸ್ಮೈ ತುಳಸೈ ನಮಃ. ಈಗ ದೇವರಿಗೆ ನೈವೇದ್ಯ ತೋರಿಸ್ಬೇಕು. ನೈವೇದ್ಯನ ಸಮರ್ಪಣೆ ಮಾಡುವುದು ತುಳಸಿ ಮಾತೆಗೆ. ಈಗ ಕ್ಷ ತುಳಸಿ ಮಾತೆಗೆ ಕ್ಷೀರ ನೈವೇದ್ಯ ತೋರಿಸ್ತಾ ಇದ್ದೀವಿ. ಸಮರ್ಪಣೆ ಮಾಡಿ. ಐದು ಬಾರಿ ತೋರಿಸ್ಬೇಕು.
ಗಂಗೆ. ಈಗ ಮತ್ತೊಮ್ಮೆ ಆರತಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈಗ ತಾಯಿಗೆ ಸಮರ್ಪಣೆ ಮಾಡಿ ಹೋದು. ಈಗ ತುಳಸಿಗೂ ಹಾಗೂ ಶ್ರೀಕೃಷ್ಣನಿಗೂ ದಾರೆ ಎಳೆಯೋದು. ದರ್ಬೆ ಕಟ್ಕೊಂಡು ಒಂದು ಕಡೆ ಬಟ್ಲಲ್ಲಿ ಇಟ್ಕೊಂಡಿದ್ದು. ಮೊದಲು ನಾಣ್ಯವನ್ನು ಹಾಕಬೇಕು. ನಂತರ ಹಾಲಿನಿಂದ ಮೂರು ಸಲ ಮಂತ್ರವನ್ನು ಪಠಿಸುತ್ತಾ ಹೇಳಬೇಕು. ಉತ್ತಿಷ್ಟ ಉತ್ತಿಷ್ಟ ಉತ್ತಿಷ್ಟ
ಉತ್ತಿಷ್ಟ ಉತ್ತಿಷ್ಟ ಉತ್ತಿಷ್ಟ
ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಮೂರು ಸಲ ಕೂಡ ಮಂತ್ರವನ್ನು ಪಠಿಸಬೇಕು. ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟೋ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಈಗ ಮಂಗಳಾರತಿ ತಗೊಂಡು ತಾಯಿಗೆ ನಮಸ್ಕಾರ ಮಾಡಿ ತುಳಸಿ ಮಾತೆಗೆ ದೀರ್ಘದಂಡ ನಮಸ್ಕಾರ ಮಾಡುವುದು. ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಬೇಕು. ಮೂರು ಬಾರಿ ನಮಸ್ಕಾರ ಹಾಕ್ತಾರೆ ಪುರೋಹಿತರು. ಈಗ ನಮಸ್ಕಾರ ಕೂತ್ಕೊಂಡು ತುಳಸಿ ಮಾತೆಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು. ಉತ್ತಿಷ್ಟ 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 ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ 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 ಗರುಡಧ್ವಜ ಉತ್ತಿಷ್ಟ ಕಮಲಕಾಂತಾಯ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಾಕಾಂತಾಯ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ ಉತ್ತಿಷ್ಟ ಗರುಡಧ್ವಜ ಉತ್ತಿಷ್ಟ ಕಮಲಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ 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 ಗರುಡಧ್ವಜ
ಉತ್ತಿಷ್ಟ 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 ಗರುಡಧ್ವಜ
ಉತ್ತಿಷ್ಟ ಕಮಲಾಕಾಂತಾಯ ತ್ರೈಲೋಕ್ಯಂ ಮಂಗಳಂ ಕುರು.
ಉತ್ತಿಷ್ಟ ಕಮಲಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾ ನಮಾಮ್ಯಹಂ. ಅಜ್ಞಾನ ತಿಮಿರ ಧ್ವಂಸಿನ್ ರೊತೆ ರೊತೆ ನಾನೇನ ಕೇಶವ ಪ್ರಸೀದ ಸುಮುಖೋ ಭೂತ್ವ ಜ್ಞಾನದುಷ್ಟಿ ಪದೋದ್ಭವ. ನಮೋಸ್ತು ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೆ ದೇವಿ ನಮ ಸಂಪತ್ಪ್ರದಾಯಿನಿ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮದನೋದ್ ಭೂತೆ ತುಳಸಿ ತ್ವಾ ನಮಾಮ್ಯಹಂ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೆ ಸರ್ವವೇದಾಚ್ಚ ತುಳಸಿ ತ್ವಾಂ ನಮಾಮ್ಯಹಂ. ನಾನು ಗೌರಿ ಇಬ್ಬರು ತುಳಸಿ ಮಾತೆಗೆ ಧಾರೆ ಎರೆದು ಮಂಗಳಾರತಿ ಮಾಡಿ ಅಡ್ಡ ಬಿದ್ದು ನಮಸ್ಕಾರ ಮಾಡಿ ಆ ತುಳಸಿ ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡೆವು. ಸೊ ನಿಮ್ಮ ಮನೇಲೆಲ್ಲ ಹೇಗೆಲ್ಲ ಈ ಉತ್ಥಾನ ದಿನ ತುಳಸಿ ಪೂಜೆ ಮಾಡ್ತೀರಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ತುಳಸಿ ಮಾತೆಯ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುವೆ. ಈಗ ಸಂಜೆ ಸುಮಾರು ಆರೂವರೆ ಆಗಿದೆ. ಈಗ ತುಳಸಿ ಮಾತೆಗೆ ಗಂಧದ ಕಡ್ಡಿಯಿಂದ ಆರತಿ ಮಾಡ್ತಿದ್ದೇವೆ. ತದನಂತರ ಮಂಗಳಾರತಿ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ತಾಯಿಗೆ ಆರತಿ ಮಾಡಿದ ನಂತರ ಈಗ ಬೆಟ್ನಲ್ಲಿಕಾಯಿಂದ ತಾಯಿಗೆ ಆರತಿಯನ್ನು ಮಾಡ್ತಾಯಿದ್ದೀವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ತದನಂತರ ಮಣ್ಣಿನ ದೀಪದಲ್ಲಿ ಆರತಿ ಬೆಳಗಿದೆವು. ನಂತರ ತಾಯಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಂಡೆವು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ thank you for watching.